ಹಾಯ್, ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾನು ಕೂಡ ಆರಾಮದೀನಿ. So January full winter peak season ಈಗ ಅಮೆರಿಕಾ ಒಳಗೆ. ಇವತ್ತು ಸ್ವಲ್ಪ ಬಿಸಿಲು ಐತಿ. ಸೊ ಹೊರಗೆ ವಾಕ್ ಮಾಡಿದ್ರೆ ಆಯ್ತಂತ ಬಂದೀನಿ. ನಮ್ಮ ಎಷ್ಟೊಂದು ಡಕ್ಸ್ ಅದಾವ ನೋಡ್ರಿ ಇಲ್ಲಿ. ಮೈನಸ್ ಡಿಗ್ರಿ ಇರಲಿ, ಸ್ನೋ ಬೀಳಲಿ, ಹಿಂಗ ಆರಾಮಾಗಿ ಅಡ್ಡಾಡ್ತಿರ್ತಾವು ನೋಡ್ರಿ. ದೇವ್ರು ಎಷ್ಟರ ಪವರ್ ಕೊಟ್ಟಿರ್ಬೇಕು. ನಾವು ಇಷ್ಟು ಕೈಲೆಲ್ಲ ಇಷ್ಟು ಕವರ್ ಮಾಡ್ಕೊಂಡು ಬಂದ್ರು ನನಗೆ ನಿಲ್ಲಾಕ ಚಳಿ ಆಗತೈತಿ ಇಲ್ಲೇ. ಬಟ್ ನ್ಯಾಚುರಲ್ ಆಗೇ ದೇವರು ಅವ್ರ ಸ್ಕಿನ್ ಆಗಿರ್ಬೋದು ಅಥವಾ ಫೆದರ್ ಆಗಿರ್ಬೋದು ಹಂಗೆ ಕೊಟ್ಟಿರ್ತಾನ. ಆರಾಮಾಗಿ ಅಡ್ಡಾಡ್ತಿರ್ತಾವು, ಸ್ವಿಮ್ ಮಾಡತ್ತಾವ ನೋಡ್ರಿ ಕೆಲವೊಂದಿಷ್ಟು ಡಕ್ಸ್. ಆ್ಯಕ್ಚುಲಿ ಅವಕ್ಕೆ ಏನಾರ ಹಾಕ್ತೀವಿ ಅಂತ ಹೇಳಿ ನಾ ಬಂದ್ಕೂಲ ಎಲ್ಲ ಓಡ್ ಬಂದ್ರಿ ಒಂದ್ ಕಡೆ.
ನಮಗೆ ಬಾಂಡೆ ಗಿಂಡೆ ತೊಳೆಯೋಕ್ಕೂ ಬರಂಗಿಲ್ಲ, ಅಷ್ಟು ಕೋಲ್ಡ್ ಇರ್ತಾವ್ರಿ ನೀರು ಟ್ಯಾಪ್ ಒಳಗಿನು. ಬಟ್ ಇಲ್ಲಿ ಲೇಕ್ ಒಳಗಿನ ನೀರಂತೂ ಫುಲ್ ಐಸ್ ಕೋಲ್ಡ್ ಇರ್ತಾವು. ಅಂತ ನೀರು ಒಳಗೆ ಅವು ಸ್ವಿಮ್ ಮಾಡಾಕತ್ತಾವು.
ಮತ್ತೆ ಸ್ವಿಮ್ ಮಾಡತ್ತಾವು. ಅವು ದೊಡ್ಡ ಏನದಾವ, ಗೂಸ್ ಅಂತ ಕರೀತಾರ. ಇವು ಸಣ್ಣ ಒಂಥರ ಡಕ್ ಇವು. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು, ಹಾಗಾಗಿ ಒಂದು 2-3 ಮಂತ್ಸಿಂದ ಜಾಸ್ತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಲ್ಲ. ಸೊ ಇನ್ಮೇಲಿಂದ ಮತ್ತೆ ಶುರು ಮಾಡ್ತೀನಿ. ಹೀಗೆ ನೋಡ್ತಿರ್ರಿ ನನ್ನ ವಿಡಿಯೋಸ್ಗಳನ್ನು, ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗೋಣ. ಎಲ್ರಿಗೂ ನಮಸ್ಕಾರ.